ಇಂಜಿನಿಯರ್ಸ್ ಡೇ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅದಕ್ಕೆ ಚೀಫ್ ಗೆಸ್ಟ್ ಆಗಿ ತಾವು ಬಂದಿದ್ರಿ. ಏನ್ ಸಂದೇಶ ಕೊಡೋಕೆ ಬಯಸ್ತೀರಿ, ಏನ್ ಹೇಳ್ತೀರಿ?
ಏ ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಜೀವನ ಪೂರ್ತಿ ಕಲಿತಾ ಇರಿ. ಆ, ಭಾರತಕ್ಕೆ ಬಹಳ ಉಜ್ವಲವಾದಂಥ ಪ್ರ- ಭವಿಷ್ಯ ಇದೆ. ಇಂದು ಜಾಗತಿಕ ಮಟ್ಟದಲ್ಲಿ ಭಾರತ ಒಂದು ಅತ್ಯುತ್ತಮವಾದಂಥ ರಾಷ್ಟ್ರವಾಗಿ ಮೇಲೆ ಬರಲಿಕ್ಕೆ ಬೇಕಾದಂತಹ ವಿದ್ಯಾಭ್ಯಾಸ, ವಿದ್ಯಾಸಂಸ್ಥೆಗಳು ಈ ರೀತಿ ಇರಬೇಕು. ಇಪ್ಪತ್ತೈದು ವರ್ಷ ಸಂದ ಸಂಧಿಸಿದಂಥ ಬಹಳ ಉತ್ತಮವಾದಂಥ ವಿದ್ಯಾಭ್ಯಾಸ ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸದಲ್ಲಿ, ಆ ನಿಟ್ಟಿನಲ್ಲಿ ನಾಗಾರ್ಜುನ ಸಂಸ್ಥೆಯವರು ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ದೇಶ ಕಟ್ಟತಕ್ಕಂಥ ಒಂದು ಸುಂದರವಾದಂತಹ ಕ್ರಿಯೆ. ದೇಶವನ್ನು ಕಟ್ಟಬೇಕು. ಎಲ್ರಿಗೂ ಒಳ್ಳೇದಾಗ್ತದೆ.
ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ?
ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ನೀವು ಯೂನಿವರ್ಸಿಟಿನಲ್ಲಿ ಏನೇನು ಓದ್ತಾ ಇದ್ದಾರೆ, ಅದ್ರ ವ್ಯಾಲಿಡಿಟಿ ಹಾಫ್ ಲೈಫ್ ಅಂದ್ರೆ ಒಂದು ನಾಲ್ಕು ವರ್ಷ ಅಷ್ಟೇ.
ಇವಾಗ ಹೇಳಿದ ಅವ್ರಿಗೇನೆ ಅವ್ರು ಹೇಳಿದ್ದು ಈಗ.
ಯಾಕೆಂದ್ರೆ ಅಷ್ಟು ಬೃಹತ್ ಪ್ರಮಾಣದಲ್ಲಿ ವಿಚಿತ್ರಕಾರಕ ತಂತ್ರಜ್ಞಾನಗಳು ಇವಾಗ ಹೊಮ್ಮರ್ತಾ ಇದೆ. ಕಳೆದ ಐನೂರು ವರ್ಷದಲ್ಲಿ ಏನೇನು ಈ ಪ್ರಪಂಚ ನೋಡದೇ ಇದ್ದಂತಹ ತಂತ್ರಜ್ಞಾನವನ್ನು ಕಳೆದ ಒಂದು ಇಪ್ಪತ್ತೈದು ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಕಲಿಕೆ ನಿಯಂತ್ರವಾಗಿರಲಿಲ್ಲ. ಹಾಗೆ ಒಂದು ನದಿ ಭಾಳ ಒಳ್ಳೆ ಉದಾಹರಣೆ ಹೇಳಿದ್ರು ಗೋಪಾಲ್ ಕೃಷ್ಣ ಅವರು. ಅದು ಕಾಡಿಂದ ಬಂದು ಬೆಟ್ಟದಿಂದ ಕೆಳಗಡೆ ಬೀಳುತ್ತೆ, ಚರಂಡಿನಲ್ಲೂ ಹೋಗುತ್ತೆ, ಕೊನೆಗೆ ಹೋಗಿ ಸಮುದ್ರದಲ್ಲಿ ಸೇರ್ಕೊಳ್ಳುತ್ತೆ. ಅದರಿಂದ ಇಂಜಿನಿಯರ್ಸ್ ಅಡಾಪ್ಟ್ ಆಗಬೇಕು. ಹೊಸ ಹೊಸ ಟೆಕ್ನಾಲಜಿ, ಸೈನ್ಸ್ನ ಬಿಡಬಾರ್ದು. ಸೈನ್ಸ್ನ ಭದ್ರ ಬುನಾದಿ ಇತ್ತು, ಕಲಿತಕ್ಕಂತಹ ಮನೋಭಾವ ಇತ್ತು ಅಂತ ಹೇಳಿದ್ರೆ they will be able to build nation.
Sir, ಈಗ ಸರ್ ಎಂ ವಿಶ್ವೇಶ್ವರಯ್ಯ ಜನಿಸಿದಂತ ತಾಲೂಕು ಇದು. ಆ ಒಂದು ನಿಟ್ಟಿನಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಯಾವ ರೀತಿ ಒಂದು ಅವರ ಹಾದಿಯನ್ನ, ಅವರ ಗುಣಗಳನ್ನ ಒಂದು ಪರಿಪಾಠ ಮಾಡ್ಕೋಬೇಕು ಅಂತ?
ವಿಶ್ವೇಶ್ವರಯ್ಯನವರು ಈ ದೇಶ ಕಂಡಂತಹ ಅಪ್ರತಿಮವಾದಂತಹ ಭಾರತ ರತ್ನ ಅಲ್ಲ ಅವರು, ಅನರ್ಘ್ಯವಾದಂತಹ ಮುತ್ತು ಅವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಬಾಹ್ಯಾಕಾಶ ವಿಭಾಗ ಬರಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲ್ ಚೇರ್ಮನ್ ಆಗಿದ್ದಾಗ ಪ್ರಾರಂಭ ಮಾಡಿದಂಥವ್ರು. ಸಮಯವನ್ನು ಬಹಳ ಮುಖ್ಯವಾಗಿ ಪಾಲನೆ ಮಾಡ್ತಾ ಇದ್ರು ಅವರು. ಗೋಲ್ಡನ್ ಒನ್ ಥರ್ಡ್ ರೂಲ್ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಎರಡು ಗಂಟೆ, ಎಂಟು ಗಂಟೆ ಪರ್ಸ್ನಲ್ ವರ್ಕು, ಎಂಟು ಗಂಟೆ ಪ್ರೊಫೆಷ್ನಲ್ ವರ್ಕು, ಎಂಟು ಗಂಟೆ ನಿದ್ದೆ. ಯಾರ್ಯಾರು ಇದನ್ನು ನಿಯತ್ತಾಗಿ ಜೀವನದಲ್ಲಿ ಮಾಡ್ತಾರೆ ಉದ್ಧಾರ ಆಗ್ತಾರೆ. ಅವ್ರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡ್ತಾಯಿದ್ರು. ಬಟ್ ನಾವು ಎಂಟು ಗಂಟೆ ಸರಿಯಾಗಿ ಕೆಲಸ ಮಾಡದೇ ಇರೋಂಥ ಕಾರಣದಿಂದಾನೇ ನಾವು ಕಾಲೇಜಲ್ಲಿ, ಆಫೀಸಲ್ಲಿ ತುಂಬ ಹೊತ್ತು ನಿರರ್ಗಳವಾಗಿ ಮಾಡ್ತೀವಿ. ಮಾಡುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಅವ್ರು ಯಾವತ್ತೂ ತಲೆಗೆ ಟೋಪಿ ಹಾಕೊಳ್ಳದೆ, ಡ್ರೆಸ್ ಇಲ್ಲದೆ ಬರ್ತಾ ಇರಲಿಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಪೆಡಂಭೂತವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನ ಒಂದು ನಿದರ್ಶನ ಅಂತ ಹೇಳಿದ್ರೆ ಎಲ್ಲರೂ ಓದಬೇಕು ಅವ್ರ ಜೀವನ ಚರಿತ್ರೆ. ಅವರ ನ- ಧರ್ಮಪತ್ನಿಯವರಿಗೆ ಆಕ್ಸಿಡೆಂಟ್ ಆಗಿ ಅವರು ಜವಾನ ಗೌರ್ಮೆಂಟ್ ಗಾಡಿನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇವ್ರಿಗೆ ಬಂದು ಹೇಳಿದಾಗ ಹಿಡ್ಕೊಂಡು ಬೈತಾರೆ, ಯಾಕೆ ಗೌರ್ಮೆಂಟ್ ಗಾಡಿ ನೀನು ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ಉಪಯೋಗಿಸ್ದೆ ಅಂತ. ಅದ್ರದ್ದು ಒಂದು ಕಿಲೋಮೀಟ್ರ್ ನೋಡಿಬಿಟ್ಟು ಬಂದು ಪಾಪ ಐದು ರೂಪಾಯಿ ಆ ಕಾಲದಲ್ಲಿ ಹೋಗಿ ಟ್ರೆಷರಿನಲ್ಲಿ ಕಟ್ಟಿದ ಮೇಲೆ ಧರ್ಮಪತ್ನಿನ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರ ನಿಜವಾಗ್ಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಮ್ಮ Nagarjuna college of engineering and ಟೆಕ್ನಾಲಜಿನಲ್ಲಿ ಇವತ್ತು ಪ್ರಾರಂಭ ಅಂತ ಹೇಳಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಎಲ್ಲ ಹೊಸ ವಿದ್ಯಾರ್ಥಿಗಳು ಯಾರಿದ್ದಾರೆ ಎಲ್ರಿಗೂ ಅವರ ಜೀವನದ ಇಂಜಿನಿಯರಿಂಗ್ ಸ್ಟಡೀಸ್ದ ಪ್ರಾರಂಭ ಆಗುತ್ತೆ ಈಗಲಿಂದ. ಇಷ್ಟು ದಿವಸ ಅವ್ರು ಓದಿರೋದೆಲ್ಲ ಸೈನ್ಸ್ ಎಜುಕೇಷನ್ ಓದಿರ್ತಾರೆ. ಹೈಸ್ಕೂಲ್ಗಳಲ್ಲಿ, ಪಿ ಯು ಸಿನಲ್ಲಿ ಎಲ್ಲ ಕಡೆನೂ ಅಷ್ಟೇ ಅವರ ಎಜುಕೇಷನ್ ಎಲ್ಲ ಸೈನ್ಸ್ ಬಗ್ಗೆ ಇರುತ್ತೆ, ಇಂಜಿನಿಯರಿಂಗ್ ಅಪ್ಲಿಕೇಶನ್ ಬಗ್ಗೆ ಇರೋಲ್ಲ. ಸೈನ್ಸಿನ ಅಪ್ಲಿಕೇಶನ್ನೇ ಇಂಜಿನಿಯರಿಂಗು. ಹಂಗಾಗಿ ಅಂಥ ಒಂದು ಇಂಜಿನಿಯರಿಂಗ್ ಕೋರ್ಸನ್ನ ಓದೋದಕ್ಕೆ ಇವತ್ತು ಬಂದಿರೋದ್ರಿಂದ ಅವರದ್ದು ಪ್ರಾರಂಭ ಆಗ್ತಾ ಇದೆ, ಟೆಕ್ನಾಲಜಿ ಸ್ಟಡಿ, ಇಂಜಿನಿಯರಿಂಗ್ ಸ್ಟಡಿ.
ಏನ್ ಹೇಳ್ತೀರಿ ಸರ್, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಏನ್ ಸಂದೇಶ ಕೊಡ್ತೀರಿ?
ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೆಲ್ಲ, ಎಲ್ಲ ವಿದ್ಯಾರ್ಥಿಗಳು ಅಷ್ಟೇನೆ, ಅವರು ಕಲಿಕೆಯಲ್ಲಿ ಅವರು ನಿರಂತರವಾಗಿ ಕಲಿಬೇಕಾಗತ್ತೆ. ಒಂದು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟು ತುಂಬ ಬೇಗ ಆಗ್ತಾ ಇದೆ, ಫಾಸ್ಟಾಗಿ ಆಗ್ತಾ ಇದೆ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟು. ಆ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟಿಗೆ ನಾವು ನಮ್ಮನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂತಂದರೆ ನಾವು ಹಿಂದೆ ಬೀಳ್ತೀವಿ. ಅದರಿಂದ ಕಂಪನಿಗಳಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ಈಗ ನೀವು ಡಿಫೆನ್ಸ್ ಟೆಕ್ನಾಲಜಿ ಇರ್ಬೋದು, ಹೆಲ್ತ್ ಕೇರ್ ಬಗ್ಗೆ ಹೇಳಿದೆ, ಅಥವಾ ನೀವು ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಇರ್ಬೋದು, ಇದು ಯಾವುದೇ ಟೆಕ್ನಾಲಜಿ ಆಗಲಿ, ಆ ಎಲ್ಲ ಟೆಕ್ನಾಲಜಿಗಳಲ್ಲೂ ನಾವು ನೋಡ್ದಂಗೆ ಈಗ ಲಾಸ್ಟ್ ಒಂದು ಹತ್ತು ಹದಿನೈದು ವರ್ಷದಲ್ಲಂತೂ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ನಾವು ಯಾರೂ ಕಂಡಿರಲಿಲ್ಲ, ಕೇಳಿರಲಿಲ್ಲ ಈ ಥರ. ನಾವೆಲ್ಲರೂ ಅಂದರೆ ಸಿಟಿಸನ್ಸ್ ಎಲ್ಲರೂ ಅದಕ್ಕೆ ಅಡಾಪ್ಟ್ ಆಗಿದ್ದೀವಿ. ಹೆಂಗೆ ಅಡಾಪ್ಟ್ ಆಗ್ತೀವಿ ನಾವು, ನಾವು ಅದಕ್ಕೆ ಹೆಂಗೆ ಹೊಂದ್ಕೊಂಡಿದ್ದೀವಿ ನಮಗೂ ಗೊತ್ತು. ಇವತ್ತು ಫೋನ್ ಪೇ ಮಾಡೋದಾಗ್ಲಿ, ಡಿಜಿಟಲ್ ಜಿ ಪೇ ಮಾಡೋದಾಗ್ಲಿ ಹೆಂಗೆ ಅಂತೇಳಿ ಎಲ್ಲರಿಗೂ ಗೊತ್ತು. ಎಲ್ಲ ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಅದನ್ನು ಇಟ್ಕೊಂಡಿದ್ದಾರೆ. ಈಗ ಕ್ಯೂ ಆರ್ ಕೋಡನ್ನ ಡೆವಲಪ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅವರೆಲ್ಲ ಹೆಂಗೆ ಅದಕ್ಕೆ ಅಡಾಪ್ಟ್ ಆಗ್ತಾ ಹೋದ್ರು, ನಮಗೆ ನೆಸೆಸಿಟಿ ಬಿದ್ದಾಗ ಏನಾಗುತ್ತೆ, ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಅದೇ ಥರ ವಿದ್ಯಾರ್ಥಿಗಳಿಗೆ ಅವರು ಸ್ಕಿಲ್ಲನ್ನು ಅವ್ರು ಕಲಿತಾ ಹೋಗ್ಬೇಕು. ಅವರು ಕಲಿತಾ ಹೋದಷ್ಟು ಅವರಿಗೆ ಉತ್ತಮವಾದಂಥ ಉಜ್ವಲವಾದಂಥ ಭವಿಷ್ಯ ಇರುತ್ತೆ. ಅದರಿಂದ ಕಲೀಲಿ, ನಿತ್ಯ ನಿರಂತರ ಕಲೀಲಿ, ಟೆಕ್ನಾಲಜಿನ ಅವರು ಅಪ್ಗ್ರೇಡ್ ಮಾಡ್ಕೊಳ್ತಾ ಹೋಗ್ಲಿ. ಹೊಸ ಹೊಸ ಸರ್, ಇವಾಗ ಹೆಂಗೆ ಅಂದರೆ ಆನ್ಲೈನಲ್ಲಿ ಸರ್ಟಿಫಿಕೇಶನ್ ಪ್ರೋಗ್ರಾಮ್ಸ್ ಇದ್ದಾವೆ. ಒಂದು ಸರ್ಟಿಫಿಕೇಶನ್ ಪ್ರೋಗ್ರಾಮಿಗೆ ನಾನು ರಿಜಿಸ್ಟರ್ ಮಾಡಿಕೊಂಡ್ರೆ ಮೂವತ್ತರಿಂದ ನಲವತ್ತು ಗಂಟೆಗಳ ಪಾಠ ಇರುತ್ತೆ. ಇದನ್ನೆಲ್ಲ ಪಾಠ ಮಾಡ್ತಾ ಇರೋದು ಯಾರು ಅಂದರೆ I I T, I I S C ಇಂಥ ಪ್ರೊಫೆಸರ್ಗಳೇ, ಸೀನಿಯರ್ ಪ್ರೊಫೆಸರ್ಗಳೇ. ನಮ್ಮ ಕಾಲೇಜಲ್ಲೂ ಸೀನಿಯರ್ ಪ್ರೊಫೆಸರ್ಸ್ ಇದ್ದಾರೆ. ಅವರು ಆನ್ಲೈನ್ ಕೋರ್ಸ್ಗಳಿಗೆಲ್ಲ ಪಾಠ ಮಾಡಿದ್ದಾರೆ. ಆ ಕೋರ್ಸ್ಗಳನ್ನು ಇವರು ಡೌನ್ಲೋಡ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರೆ ಅವ್ರಿಗೆ ಎಕ್ಸಾಮ್ ಇರುತ್ತೆ, ಸರ್ಟಿಫಿಕೇಶನ್ ಆಗುತ್ತೆ. ಸರ್ಟಿಫಿಕೇಶನ್ ಆದರೆ ಅದೇ ಸಾಕು ಅವರಿಗೆ. ಕಾ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಅದೇ ಸಬ್ಜೆಕ್ಟ್ನ ಪಾಸ್ ಮಾಡೋ ಬದಲಿಗೆ ಅವ್ರು ಆನ್ಲೈನಲ್ಲಿ ಆ ಕೋರ್ಸ್ ತೊಗೊಂಡು ಪಾಸ್ ಮಾಡಿದರೆ ವರ್ಲ್ಡ್ ವೈಡ್ ರೆಕಗ್ನಿಷನ್ ಇರುತ್ತೆ. ನಮ್ಮ ಸರ್ಟಿಫಿಕೇಟಿಗೆ ಎಷ್ಟು ರೆಕಗ್ನಿಷನ್ ಇರುತ್ತೆ ಯೂನಿವರ್ಸಿಟಿ ಸರ್ಟಿಫಿಕೇಟ್ಗಳಿಗೆ, ಅದೇ ಥರ ಆನ್ಲೈನ್ ಕೋರ್ಸ್ ಮಾಡಿದ್ರೆ ಇಂಡಸ್ಟ್ರಿನವರು ಕೂಡ ತಗೊಳ್ತಾರೆ.
ಸರ್, ಈಗ ಉತ್ತಮ ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಧನವನ್ನ ನೀಡುವಂತ ಕೆಲಸ ಆಗ್ತಿತ್ತು. ನೀವು ಬೇಸರ ಕೂಡ ವ್ಯಕ್ತಪಡಿಸ್ತಿದ್ರಿ, ಎಲ್ಲ ಹೆಣ್ಣು ಮಕ್ಕಳನ್ನೇ ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ, ಗಂಡು ಮಕ್ಕಳು ಯಾರು ಇದು ಮಾಡಿ ಯಾಕೆ ಗಂಡು?
ನೀವೆಲ್ಲರೂ ಗಂಡಸ್ರ ಇದಿರಲ್ಲ ಇಲ್ಲಿ, ಹೇಳಿ ಉತ್ತರ ಹೇಳಿ ನೋಡೋಣ. ಈಗ ನಾನು ಹೇಳ್ತಾ ಇದ್ದಿದ್ದು ಏನಂದ್ರೆ, ನಾನು ಬೇಸರ ಅಂತಲ್ಲ ಅದು, ಆದರೆ ಗಂಡು ಮಕ್ಕಳಿಗೂ ಉತ್ತೇ ಉತ್ತೇಜನ. ನಾವು ಅವ್ರು ಗಂಡ ಹೆಣ್ಣ ಅಂತ ಹೇಳಿ ನೋಡ್ಕೊಂಬಿಟ್ಟು ನಾವೇನು ಅವರಿಗೆ ಮೆರಿಟ್ ಪ್ರೈಸ್ ಕೊಟ್ಟಿಲ್ಲ ಅಥವಾ ಅವಾರ್ಡ್ ಕೊಟ್ಟಿಲ್ಲ, ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಅವ್ರು ಎಷ್ಟು ಓದಿದ್ದಾರೆ ಅನ್ನೋದ್ರ ಮೇಲೆ ನೋಡ್ಕೊಂಡು ಕೊಟ್ಟಿದ್ದೀವಿ. ಆ ಓದಿರೋದ್ರಲ್ಲಿ ಹೆಣ್ಮಕ್ಳು ಮುಂದಿದ್ದಾರೆ ಅಷ್ಟೇ.
ನಿಮ್ಮ ಕಾಲೇಜಿನಲ್ಲಿ ಮಕ್ಕಳ ಮೇಲ್ಗೈ ಸಾಧಿಸ್ತಾ ಇದ್ದಾರೆ.
ವುಮೆನ್ಸ್ ಕಾಲೇಜ್ ಅಲ್ಲ, ನಮ್ದೇನು ವುಮೆನ್ಸ್ ಕಾಲೇಜ್ ಅಲ್ಲ, ನಮ್ದು ಕೋ ಎಜುಕೇಶನ್ ಕಾಲೇಜು. ನಮ್ಮಲ್ಲಿ ಹುಡುಗರು ಎಷ್ಟಿದಾರೋ ಹುಡುಗಿರು ಅಷ್ಟೇ ಇದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ರೇಷಿಯೋ ಎಷ್ಟಿದೆ ಅಂದರೆ ಅರವತ್ತು ನಲವತ್ತು, ಅರವತ್ತು ಜನ ಹುಡುಗರು ಇದ್ರೆ ನಲವತ್ತು ಪರ್ಸೆಂಟು ಹುಡುಗಿರಿದ್ದಾರೆ. ಓದೋದ್ರಲ್ಲಿ ನಾವೇನು ಯಾರಿಗೇನು ನಾವೇನು ಹೇಳ್ತಾ ಇಲ್ಲ, ಏನು ಇದಿಲ್ಲ, ಎಲ್ರಿಗೂ ಉತ್ತೇಜನ ಕೊಡ್ತೀವಿ. ಮುಂದೆ ಬರೋಲ್ಲ ಹುಡುಗರುಗಳು. ಯಾಕೆ ಅಂತಂದ್ರೆ ಒಂದು ರೀಸನ್ ಏನಂದ್ರೆ ಹುಡುಗರುಗಳು ಸ್ವಲ್ಪ ಬೇರೆ ಬೇರೆ ಆಕ್ಟಿವಿಟಿಗಳಲ್ಲಿ ಇರ್ತಾರೆ. ಅವ್ರಿಗೆ ನೀವು ಯಾವ್ದಾದ್ರು ಬೇರೆ ಕೆಲಸನ ವಹಿಸಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ, ಇಂಥ ಒಂದು ಸ್ಪೋರ್ಟ್ಸ್ ಇವೆಂಟ್ನ ಆರ್ಗನೈಸ್ ಮಾಡಿ ಅಂತ ಹೇಳಿ ಮಾಡ್ತಾರೆ. ಈ ಥರ ಬೇರೆ ರೀತಿಯಲ್ಲೂ ಹುಡುಗರುಗಳು ಅವರಾಗೆ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ ಅವ್ರು ಬಹುಶಃ ಓದೋ ವಿಷಯದಲ್ಲಿ ಅಷ್ಟೊಂದು ಟೈಮ್ ಹಾಕ್ತಾ ಇಲ್ಲ ಅವರು. ಆ ಟೈಮ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಓದ್ಲಿ ಅಂತ ಅಷ್ಟೇ.
ಸರ್, ಈಗ ನಾಗಾರ್ಜುನ ಕಾಲೇಜ್
ತುಂಬ ಉದ್ಯೋಗ ಅವಕಾಶಗಳು ಸಿಗ್ತಾನೆ ಇದೆ. ಹೆಚ್ಚಿನ ವಿದ್ಯಾರ್ಥಿಗಳೆಲ್ಲರೂ ಇದೇ ಥರನೇ ಅವರವರ ಕ್ಷೇತ್ರದಲ್ಲಿ ಅವರವ್ರ A M L, data science, computer science, ಈ ಥರ ಎಲೆಕ್ಟ್ರಾನಿಕ್ಸು, ಸಿವಿಲ್ ಇಂಜಿನಿಯರಿಂಗು. ಸಿವಿಲ್ ಇಂಜಿನಿಯರಿಂಗಲ್ಲೂ ಅಷ್ಟೇ ಇವತ್ತು ನಮ್ಮದು ಮೆಟ್ರೋ ಕೆಲಸ ಆಗ್ತಾ ಇದೆಯಲ್ಲ, ಅಲ್ಲಿ ತುಂಬ ಇಂಜಿನಿಯರ್ಸ್ ಬೇಕು. ಅವರಿಗೆ ಸ್ಕಿಲ್ ಇರಬೇಕು. ಸ್ಕಿಲ್ ಇಲ್ಲ ಅಂತಂದ್ರೆ ನಾವು ತೊಗೊಳಕ್ಕಾಗಲ್ಲ, ಸುಮ್ಮನೆ ಬಂದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಮೇಸ್ತ್ರಿ ಮಾಡಿದ್ದನ್ನು ಓಕೆ ಅಂತೇಳಿ ಒಪ್ಕೊಳ್ಳೋಕ್ಕಾಗಲ್ಲ. ನಾನು ಹೇಳಕ್ಕೆ ರೆಡಿ ಇರಬೇಕು, ಮೇಸ್ತ್ರಿ ಏನು ಮಾಡಬೇಕು ಅಂತೇಳಿ, ಆ ಬೈಂಡಿಂಗ್ ವೈರ್ ಹೆಂಗೆ ಹಾಕೊಬೇಕು, ಸಪೋರ್ಟು ಸ್ಟ್ರಕ್ಚರ್ ಹೆಂಗೆ ಹಾಕಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ಬೇಕು. ಆ ಹೇಳ್ಕೊಡೋ ಅಂಥ ತಾಕತ್ತಿದ್ರೆ ನಮ್ಮ ಇಂಜಿನಿಯರ್ಸ್ಗಳಿಗೆ, ಅಂಥ ಇಂಜಿನಿಯರ್ಸ್ಗಳಿಗೆ ಎಲ್ರಿಗೂ ಕೆಲಸ ಇದೆ.
ಸರ್, ಎ I technology H ಆರ್ಗೆ ಶಾಪನ ವರನ?
ವರ.
ಹೇಗೆ?
ಅವರು ಸರ್ ಹೆಂಗೆ ಅಂದರೆ, ಈಗ ನೀವು ಕಂಪ್ಯೂಟರ್ ಬಂದಾಗ ಏನಾಗಿತ್ತು ಅಂದರೆ ಎಲ್ಲ ಬ್ಯಾಂಕ್ನವರೆಲ್ಲ ಸ್ಟ್ರೈಕ್ ಮಾಡಿದ್ರು, ನಮ್ದೆಲ್ಲ ಕೆಲಸ ಹೋಗ್ಬಿಡುತ್ತೆ, ನಾವೆಲ್ಲ ಮನೆಗೆ ಹೋಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ರು. ಇವತ್ತು ಬ್ಯಾಂಕಿಂಗ್ ಕೆಲಸ ಹೆಂಗಾಗಿದೆ ಅಂದರೆ, ನೀವು ಇವತ್ತು ಸಾಯಂಕಾಲದೊಳಗೆ ಅವರ ಅವ್ರ ಬ್ಯಾಂಕಿನ ಪರ್ಫಾರ್ಮೆನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಎಷ್ಟು ರೆಸಿಪ್ಟ್ಸ್ ಆಗಿದೆ, ಎಷ್ಟು ಪೇಮೆಂಟ್ಸ್ ಆಗಿದೆ, ಎಲ್ಲದು ಫಿಂಗರ್ ಟಿಪ್ಸಲ್ಲಿ ಯಾವ ಮೊಮೆಂಟಲ್ಲಿ ಬೇಕಾದ್ರೂ ಅವ್ರಿಗೆ ಸಿಗುತ್ತೆ ವಿಷಯ. ಅಂದರೆ ಅಷ್ಟು ಅಪ್ಡೇಟ್ ಆಗೋಗಿದೆ ಬ್ಯಾಂಕಿಂಗ್ ಇಂಡಸ್ಟ್ರಿನಲ್ಲಿ. ನೀವು ಈ ಶೇರ್ ಮಾರ್ಕೆಟಲ್ಲಿ ನಿಮ್ಗೆ ಎಷ್ಟು ಜನರಿಗೆ ಪರಿಣಿತಿ ಇದೆ ಗೊತ್ತಿಲ್ಲ, ಅದರಲ್ಲಿ ನೋಡಿ ನೀವು ಸೆಕೆಂಡ್ ಸೆಕೆಂಡಿಗೆ ಏನು ರೇಟ್ ಚೇಂಜ್ ಆಗ್ತಾ ಇರುತ್ತೆ, ಅದು ಹೆಂಗಾಗುತ್ತೆ, ಅದೆಲ್ಲ ಎಲ್ಲ ಕಂಪ್ಯೂಟರ್ಸಿಂದ. ಕಂಪ್ಯೂಟರ್ಗಳಿಗೆ ಅದಕ್ಕೆ ಸಾಫ್ಟ್ವೇರು ಅದನ್ನೆಲ್ಲ ಡೆವಲಪ್ ಮಾಡಿ ನಮ್ಮ ಇಂಜಿನಿಯರ್ಗಳು ಮಾಡಿರೋದ್ರಿಂದ ಇವತ್ತು ಅಷ್ಟೊಂದು ತಕ್ಷಣ ಅವರಿಗೆ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಡಾಟಾ ಸಿಗುತ್ತೆ. ಅದರಿಂದ ಕೆಲಸ ಏನು ಲಾಸ್ ಆಗಿಲ್ಲ. ಹೆಚ್ಚಿನ ಬ್ಯಾಂಕಿಂಗ್ಗಳು, ಬ್ಯಾಂಕ್ಗಳು, ತುಂಬ ಬ್ಯಾಂಕ್ಗಳು ಬಂದಿದೆ, ತುಂಬ ಜನಕ್ಕೆ ಬ್ಯಾಂಕಲ್ಲಿ ಉದ್ಯೋಗ ಸಿಕ್ಕಿದೆ, ಅದು ಮುಂದುವರಿತಾನೇ ಇದೆ ಅದೇ ಥರ. ಹಂಗಾಗಿ.
ಇವತ್ತು ವಿಶೇಷವಾದ ದಿನ, coincidentally engineers day, Bharat Ratna sir M ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬ ಮತ್ತು ಹುಟ್ಟಿದಂತಹ ಒಂದು ಜಾಗ ಒಂದು. ಎರಡನೇದೇನಂತಂದ್ರೆ Nagarjuna college of engineering technology ಏನಿದೆ, ಈ ಸಂಸ್ಥೆನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಕ್ಲಾಸಸ್, ತರಗತಿಗಳು ಪ್ರಾರಂಭವಾಗ್ತಕ್ಕಂಥದ್ದು ಉದ್ಘಾಟನಾ ಸಮಾರಂಭ ಇದು ಒಂದು. ಮತ್ತೆ ಮೂರನೇದು ಇನ್ನೂ ಒಂದು ವಿಶೇಷವಾದ ವಿಚಾರ ಅಂತಂದ್ರೆ, ಈ ಎರಡ್ ಸಾವಿರದ ಇಪ್ ಇಪ್- ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಸ್ಟಾರ್ಟ್ ಆದಂತ ಈ ಕಾರ್ಯ ಈ ಒಂದು ಕಾಲೇಜು ಈಗ ರಜತ ಮಹೋತ್ಸವ ಆಚರಿಸ್ತಾ ಇದೆ, ಬೆಳ್ಳಿ ಹಬ್ಬ. ಈ ಮೂರು ಕಾರ್ಯ ಮೂರು ವಿಚಾರಗಳನ್ನ ಇಟ್ಕೊಂಡು ಇದನ್ನ ನಾವು ವಿಶೇಷವಾದ ಒಂದು ದಿನ ಅಂತ ಅಂದ್ಕೊಂಡಿದೀವಿ. ಈ ದಿನ ಪ್ರಾರಂಭ ಅಂದ್ರೆ ಪ್ರಾರಂಭ ಯಾವಾಗಲೂ ಪ್ರಾರಂಭ ಆಗಿರ್ತದೆ, ವಿದ್- ವಿದ್ಯಾಭ್ಯಾಸನ ಆಗಿರ್ಬೋದು. ಈ ಒಂದು ಪ್ರಾರಂಭ, ಈ ಅವರು ಬ- ಪದವಿ ಹಂತಕ್ಕೆ ಬಂದು ವಿದ್ಯಾರ್ಥಿಗಳು ಪ- ಆ, ಪದವಿ ಹಂತಕ್ಕೆ ಬಂದಾಗ ಅವ್ರಿಗೆ ವಿಶೇಷವಾದ ಕ- ಕಲಿಕೆ ಬೇಕಾಗ್ತದೆ. ಅದಕ್ಕೆ ಇದನ್ನ ಪ್ರಾರಂಭ, ಅವ್ರ ಪ್ರಾರಂಭವನ್ನ ಪ್ರಾಥಮಿಕ ಹಂತದಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಈ ಪ್ರಾರಂಭ ವಿಶೇಷವಾದ ಸ್ಟಾರ್ಟ್ ಅಥವಾ ವಿಶೇಷವಾದಂಥ ಇನಾಗ್ಯುರೇಷನ್. ಆ ಕಾರಣಕ್ಕಾಗಿ ಇದಕ್ಕೆ ಪ್ರಾರಂಭ ಅಂತ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದೇವೆ. ಈ ಪ್ರಾರಂಭವನ್ನ ಅವರಿಗೆ ಮ- ಮ- ಒಂದು ಒಂದು ರೀತಿನಲ್ಲಿ ಏನಿದೆ, ಇದರಲ್ಲಿ ಸವಾಲುಗಳೇನು, ಎಂಜಿನಿಯರಿಂಗ್ ಕ್ಷೇತ್ರವನ್ನ ಭವಿಷ್ಯ ಹೇಗಿದೆ, ಇವತ್ತು ವಿದ್ಯಾರ್ಥಿಗಳು ಬಂದಂಥವ್ರು ಇದಾರಲ್ಲ, ಈಗ ಅವರು ಇನ್ನು ಈಗ ತಾನೇ ಪಿ ಯು ಸಿ ಮುಗಿಸ್ಕೊಂಡ್ ಬಂದಿರ್ತಾರೆ, ಎಂಜಿನಿಯರಿಂಗ್ ಏನು, ಅದಕ್ಕೆ ಆಳ ಅರಿವು, ಅದಕ್ಕೆ ಓದ್ತಕ್ಕಂಥ ರೀತಿ ನೀತಿ ಮತ್ತೆ ಸವಾಲುಗಳು, ಆ ಸವಾಲುಗಳನ್ನ ಎದುರಿಸ್ತಕ್ಕಂಥ ಒಂದು ನೈಪುಣ್ಯ, ಅವ್ರು ಬ- ಕಲಿಬೇಕಾದಂಥ ಜ್ಞಾನ ಎಲ್ ಮತ್ತೆ ಅದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕೌಶಲ್ಯದ ಜೊತೆಗೆ ಸಂವಹನ, ಕಮ್ಯುನಿಕೇಶನ್ನು, ಈ ಎಲ್ಲ ವಿಚಾರಗಳಲ್ಲಿ ಈ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಗಳಾದಂತಹ ಜಗದೀಶ್ ಗೋಪಾಲನ್ ಅವರು ಅವರಿಗೆಲ್ಲ ರೀತಿ ಅರಿವು ಮೂಡಿಸಿದ್ದಾರೆ. ವಿದ್ಯಾರ್ಥಿಗಳಾದಂಥವರಿಗೆ ಇವತ್ತಿನ ಶಿ ವಿಶ್ವೇಶ್ವರಯ್ಯನವರ ದಿನಾಚರಣೆ ಎಂದು ಇರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಶಿಸ್ತು, ಸಂಯಮ, ದುಡಿಮೆ ಮತ್ತೆ ಸಮಯ ಪಾಲನೆ ಇವೆಲ್ಲವನ್ನು ಕೂಡ ವಿದ್ಯಾರ್ಥಿಗಳು ಅಳವಡಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿದ್ದೇವೆ. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಕೂಡ ಅದನ್ನ ಅಳವಡಿಸ್ಕೊಂಡು ಮುಂದೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೇವೆ.